ಏನು ಈ ಚಿಂತಾಮಣಿ ತಾಲೂಕು ಆಫೀಸ್ ಮುಂದ್ಗಡೆಯಲ್ಲಿ 10 ದಿವಸದಿಂದ ಧರಣಿ ಮಾಡ್ತಾ ಇದ್ದಾರೆ. ಅವ್ರ ಉದ್ದೇಶ ಏನಂದ್ರೆ, ನಾನು ಕಾರ್ಗಿಲ್ ಯುದ್ಧದಲ್ಲಿ ನನ್ನ ಕಾಲನ್ನು ಕಳ್ಕೊಂಡು ದೇಶಕ್ಕೆ ಸೇವೆ ಮಾಡಿದ್ದೀನಿ. ನನಗೆ ಅದೇ ಸೆಂಟ್ರಲ್ ಸರ್ಕಾರದಿಂದ ಆರ್ಮಿ ಕಡೆಯಿಂದನೇ ಸೂಪರಿಂಟೆಂಡೆಂಟ್ ಕಡೆಯಿಂದ ಒಂದು ಲೆಟರ್ ಹಾಕಿದ್ದಾರೆ ತಾಲೂಕು ಆಫೀಸ್ಗೆ. ಇವರು ನಮ್ಮ ಶಿವಾನಂದ್ ಅವರು ಕೆಲಸಕ್ಕೆ ಯೋಗ್ಯವಾಗಿಲ್ಲ, ಅದರಿಂದ ಅವ್ರಿಗೆ ರೆಸ್ಟ್ ಕೊಡ್ತಾ ಇದ್ವಿ. ಸರ್ಕಾರದಿಂದ ಅವ್ರಿಗೆ ಭೂಮಿಯನ್ನು ಕೊಡಿ, ಅವ್ರ ಬದುಕಲಿಕ್ಕೆ ಆಶೆ ಕೊಡ್ಬೇಕಂತೇಳಿ ಏನು ಸೆಂಟ್ರಲ್ ಗೌರ್ಮೆಂಟ್ ಲೆಟರ್ ಬಂದಿದ್ರು ಸಹ ಯಾವುದೇ ಅವ್ರಿಗೆ ಭೂಮಿ ನೀಡಿರೋದಿಲ್ಲ. ಆದರೆ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ತಹಸೀಲ್ದಾರ್, ಇಲ್ಲಿ ಯಾವುದು ಭೂಮಿ ಲಭ್ಯತೆ ಇಲ್ಲ ಅಂತೇಳಿ. ಈಗ ನಾನು ಇಷ್ಟೇ ಮನವರಿಕೆ ಮಾಡ್ಕೊಳ್ಳೋ ಸರ್ಕಾರಕ್ಕೆ, 1970ರಲ್ಲಿ ಏನು ಆ ಜನವಾರಗಳು ಲೆಕ್ಕ ತಗೊಂಡು, ರಾಸುಗಳು ಲೆಕ್ಕ ತಗೊಂಡಿದಾರೋ ಅದನ್ನ ಇಟ್ಕೊಂಡು, ಆ ಮಾನದಂಡ ಇಟ್ಕೊಂಡು ಭೂಮಿ ಇಲ್ಲ ಅಂತ ಹೇಳ್ತಾರೆ. ಆವಾಗ ರೈತರು ಎಲ್ಲ ಮನೆಯಲ್ಲೂ ರಾಸುಗಳು ಇಟ್ಕೊಂಡಿದ್ರು. ಆದ್ರೆ ಈಗ ಕಡಿಮೆ ಆಗಿದೆ. ಅದನ್ನ ಮನದಂಡ ಮಾಡಿಕೊಂಡು ಏನು 1999ರಲ್ಲಿ ಅವರು ಕಾರ್ಗಿಲ್ ಯುದ್ಧದಲ್ಲಿ ಕಾಲು ಕಳ್ಕೊಂಡಿದ್ದಾರೆ, ಅಂಗವಿಕಲರಾಗಿದ್ದಾರೆ, ಅವರಿಗೆ ಜಮೀನು ನೀಡಲೇಬೇಕು. ಮತ್ತೆ ಈಗ ತಹಸೀಲ್ದಾರ್ ಈಗ ಮಾತಾಡಿದಾಗ ಪಾಸ್ಪೋರ್ಟಲ್ಲಿ 2 ಎಕರೆ ನಾವು ಮಂಜೂರು ಮಾಡಿ ಶಿಫಾರಸು ಮಾಡಿದ್ದೆ, ಆದರೆ DC ಅವರು ಅದನ್ನ ಪ್ರಸ್ತಾಪನೆಯಿಂದ ಕಳಿಸಿದ್ದಾರೆ ಅಂತೇಳಿ. DC ಸಾಹೇಬ್ರಿಗೆ ಇಷ್ಟ ಮನವರಿಕೆ ಮಾಡ್ಕೊಳ್ಳೋದು ನಾವು. ಯಾರೇ ನಾವು ಗುಲಾಮರು ಕೇಳ್ತಾ ಇಲ್ಲ, ಯಾರೋ ಯಾರೋ ದೊರಡೆಕೋರು ಕೇಳ್ತಾ ಇಲ್ಲ. ಒಬ್ಬ ಮಾಜಿ ಸೈನಿಕ ದೇಶಕ್ಕೆ ಪ್ರಾಣ ಕೊಟ್ಟು ಕಾಲ ಕಳ್ಕೊಂಡಿದ್ದಾನೆ. ಇವತ್ತು ನಾವೆಲ್ಲ ನೆಮ್ಮದಿಯಾಗಿ ನಿದ್ದೆ ಹೋಗ್ಬೇಕಾದ್ರೆ ಅವರೇ ಕಾರಣ. ನಾವು ಬರೀ ಚಳಿಗಾಲದಲ್ಲಿ 14% ಇದ್ದರೆ ನಾವು ತಡ್ಕೊಳಕ್ಕಾಗಲ್ಲ, ಆದ್ರೆ -6ರಲ್ಲಿ ಕೆಲಸ ಮಾಡ್ತಾರೆ ಅವರು. ಬೇಸಿಗೆ ಕಾಲದಲ್ಲಿ ಡೆಲ್ಲಿಯಲ್ಲಿ 48% ಇರುತ್ತೆ ಬಿಸಿಲು, ನಾವು 29ಕ್ಕೆ ತಡ್ಕೊಳಕ್ಕಾಗಲ್ಲ. ಅಂಥವ್ರಿಗೆ ಕೊಡ್ತಾರೆ, ಯಾರು ಕೊಡ್ತೀವಿ? ನಿಮ್ಮ ಅಪ್ಪನ ಆಸ್ತಿನ ಅದು? ಸರ್ಕಾರ ಆಸ್ತಿ ಕೊಡಿ. ಜಿಲ್ಲಾ ಸಾಹೇಬ್ DC ಆದ್ರೆ ತಹಸೀಲ್ದಾರ್ ಆದ್ರೆ ನಾವು ಕೊಡ್ಲಿ ಬಿಡಿ, ಅವ್ರ ಅಪ್ಪನ ಆಸ್ತಿ ಕೊಡೋಕ್ಕಿಲ್ಲ. ಒಬ್ಬ ಸೈನಿಕ ಕೊಡೋದು ಕೊಡ್ಲೇಬೇಕು. ಕೊಡದೇ ಇದ್ರೆ ನಾವು ಇವತ್ತು ಏನು ನಮ್ಮ ಕೆಂಪೇಗೌಡ ಒಕ್ಕಲಿಗ ಸಂಘದಿಂದ ಇವತ್ತು ಬೆಂಬಲ ಕೊಡ್ತಾ ಇದ್ದೀವಿ ಶಿವಾನಂದ ಅವ್ರಿಗೆ. ಮುಂದಿನ ಏನು ಅವ್ರಿಗೆ ಸ್ಯಾಂಕ್ಷನ್ ಮಾಡದೇ ಇದ್ರೆ ಮುಂದಿನ ಹೋರಾಟ ಉಗ್ರವಾಗಿರ್ತದೆ. ರಸ್ತೆ ತಡೆ ಮಾಡ್ತೀವಿ, ಚಿಂತಾಮಣಿ ಬಂದ್ ಮಾಡ್ತೀವಿ, ಇದು ಖಂಡಿತವಾಗಿ ಘೋಷಣೆ ಮಾಡ್ತಾ ಇದ್ವಿ. ಅವ್ರು 10 ದಿನದಲ್ಲಿ ಏನಾದರೂ ಭರವಸೆ ಕೊಡಲಿಲ್ಲ ಅಂದ್ರೆ ನಾವು ಚಿಂತಾಮಣಿ ಬಂದ್ ಮಾಡ್ತಿರ್ತೀವಿ.
ಸರ್, ಇದು 12ನೇ ದಿನದ.